ವಿಚಾರ ಇದೆ, ಹಬ್ಬ ಇದೆ, ಧಾರ್ಮಿಕ ಹಬ್ಬ ಇದೆ, ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತ ಹಬ್ಬ ಇದೆ. ಆ ಹಬ್ಬದ ಬಗ್ಗೆ ಮಾತಾಡ್ರಿ, ಯಾರೇ ಮಾತಾಡೋರು ಇಲ್ಲ. ನಾವೇನು ಮೂಕ ಪ್ರೇಕ್ಷಕರಾಗಿ ನಿಂದ್ರಕ್ಕಾಗಲ್ಲ ನಮಗೆ. ನಮ್ಗೆ ಗೊತ್ತಿದೆ ನಾವೇನ್ ಮಾಡ್ಬೇಕಂತೇಳಿ. ನಾವು ಗೌರವ ಕೊಡ್ತೀವಿ ಅಂದ್ರೆ ನಮಗೆ ಗೌರವ ಕೊಡ್ಬೇಕಷ್ಟೇ. ಈಗ ನಮ್ಮ ಕರ್ತವ್ಯ ನಮ್ದು ಏನಿದೆ, ಒಂದು ಶಾಂತಿ ಸಭೆ ಮೀಟಿಂಗ್ ಅನ್ನು ನಾವು ಕರೆದಿದ್ದೀವಿ ಇವತ್ತ. ಒಂದು bakrid ಹಬ್ಬದ ನಿಮಿತ್ತ ನಾವೇನು ಕರೆದಿದ್ದೀವಿ, ನೀವು ಸಲಹೆ ಸೂಚನೆಗಳು ಕೊಟ್ಟಿದ್ದೀವಿ. ಎಲ್ಲರೂ ತಾವು ಯಾರ್ಯಾರು ಮಾತಾಡ್ರಿ, ಮೂರು ಜನ ನಾಲ್ಕು ಜನ ಯಾರ್ಯಾರು ಮಾತಾಡಿದ್ರಿ. ನಮ್ಮ Gangavathi ನಗರ ಶಾಂತ ಶಾಂತಿಪ್ರಿಯ ನಗರ, ಯಾವುದೇ ಒಂದು ಗಂಧ ಗೊಂದಲ ಆಗಲ್ಲ, ಯಾವುದೇ ಒಂದು ಸೂಕ್ಷ್ಮ ನಗರ ಅಲ್ಲ ಇದು ಅಂತ ನೀವೇ ನೀವಾಗೇ ಹೇಳ್ತಾ ಇದ್ದೀರಿ. ಮತ್ತೆ ಅದನ್ನ ನೀವೇ ಮಾಡ್ತಾ ಇರೋದು ನೀವೇ. ನಿಮ್ಮ ಏನು ವೈಯಕ್ತಿಕ ವಿಚಾರಗಳದಾವು ನಿಮ್ಮ ಮನೆಗೆ ಇಟ್ಕೋರಿ ಅಷ್ಟೇ. ನಾ ಹೇಳ್ತಾ ಇರೋದು ಸಾರ್ವಜನಿಕ ಸಾರ್ವಜನಿಕವಾಗಿ ಅದು ಪ್ರದರ್ಶನ ಆಗೋದು ಬೇಡ. ಪ್ರತಿ ವರ್ಷ ನಮ್ಮ ಉದ್ದೇಶ ಏನು, ಪ್ರತಿ ವರ್ಷ ನಮಗೆ ಮಜಬೂರ್ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ಕಾನೂನನ್ನು ಕಾನೂನನ್ನು ಉಲ್ಲಂಘನೆ ಉಲ್ಲಂಘನೆ ಮಾಡಿದ್ರೆ ನಮಗೆ ಮಜಬೂರ್ ಮಾಡಿ ನಮ್ಮ ಕಡೆಯಿಂದ ಆ್ಯಕ್ಷನ್ ತಗೊಳ್ಳುವಂಥ ಪರಿಸ್ಥಿತಿಯನ್ನು ತಂದ್ಕೊಳ್ಬೇಡ್ರಿ ದಯವಿಟ್ಟು ಹೇಳ್ತಾ ಇದ್ದೀನಿ. ಈ ವೇದಿಕೆ ಮೂಲಕ ನಿಮ್ಗೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ, ಹಬ್ಬವನ್ನ ಶಾಂತವಾಗಿ ಆಚರಣೆ ಮಾಡಿ. ನಿಮ್ಗೆ ನಮ್ಮ ಇಲಾಖೆಯಿಂದ ಏನು ಸಹಕಾರ ಕೊಡಬೇಕು ನಾವು ಕೊಡ್ತೀವಿ, ಏನು ಬಂದೋಬಸ್ತ್ ಮಾಡ್ಬೇಕು ನಾವು ಮಾಡ್ತೀವಿ. ಯಾವ ರೀತಿ ಪ್ರತಿ ವರ್ಷ ಮಾಡ್ತೀರಿ ಅದೇ ರೀತಿ ಮಾಡ್ರಿ. ವಕ್ಫ್ ಅಧಿಕಾರಿಗಳು ಡಿಸೈಡ್ ಮಾಡ್ತಾರೆ ಯಾವ ಟೈಮಿಂಗು, ಅದೇ ಪ್ರಕಾರ ಎಲ್ಲರೂ ನಡ್ಕೋಬೇಕು. ಪ್ರೇಯರಿಗೆ ಬರ್ಬೇಕು ಆ ಟೈಮ್ ಬರೋದ್ರೆ ಆ ಟೈಮ್ ಬಂದು prayer ಮಾಡ್ಬೇಕಷ್ಟೇ. ಒಬ್ಬರಿಗೆ ಒಂದೊಂದು ಟೈಮಿಂಗ್ ಕೊಡೋಕ್ಕಾಗಲ್ಲ. ಅವ್ರ ವಕ್ಫ್ ಅಧಿಕಾರಿಗಳು ಆ ಬಗ್ಗೆ ಡಿಸೈಡ್ ಮಾಡ್ತಾರೆ. ಅದು ಏನು ಕಮಿಟಿ ಮಾಡ್ತಾರೋ ಏನು ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು ಅದು. ನಮ್ಮ ಕೆಲಸ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಿದೆ, ನಾವು ಕಾಪಾಡ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ ಯಾವುದೇ ಕಾನೂನು ಉಲ್ಲಂಘನೆ ಆಗದಂತೆ ಎಲ್ಲರೂ ನೋಡ್ಕೋಬೇಕು. ಈ prayer ಟೈಮಿಂಗ್ ಏನಿದೆ, ನೀವು prayer ಟೈಮ್ ಫಿಕ್ಸ್ ಮಾಡ್ಕೊಂಡು ನೀವು ಯಾವ ಮಾಡ್ತೀರಿ ಆ ಟೈಮಿಂಗ್ ನಾವು ಬಂದೋಬಸ್ತ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಪ್ರಾಣಿ ಹತ್ಯೆ ಆಗಲಿ, ಪ್ರಾಣಿ ವಧೆ ಆಗಲಿ ನಡೆಬಾರ್ದು. ಯಾವುದೇ ಕಾನೂನು ಪ್ರಕಾರ ಏನು ನಡೀತೈತಿ ಅದು ನಡಿಬೇಕಷ್ಟೇ. ಕಾನೂನು ಬಾಹಿರ ಕೃತ್ಯಗಳನ್ನು ನಡೆದ್ರೆ ನಾವು ಮಧ್ಯಪ್ರವೇಶ ಮಾಡಿ ನಾವು ಕಾನೂನು ಪ್ರಕಾರ ನಿಮಗೆ ನಾವು ಆ್ಯಕ್ಷನ್ ತಗೋಬೇಕಾಗತ್ತೆ ಅಂತ ಈ ಮೂಲಕ ನಾನು ಇಲಾಖೆ ವತಿಯಿಂದ ಹೇಳ್ತಾ ಇದ್ದೀನಿ, ನನ್ನ ವತಿಯಿಂದ ಹೇಳ್ತಾ ಇದ್ದೀನಿ.